ಹರೇ ಕೃಷ್ಣ, ಎಲ್ರಿಗೂ ಕೂಡ ನಮಸ್ಕಾರ. ಇವತ್ತು ನಾವು ಆದ್ಯ ಪುಸ್ತಕ ಭಂಡಾರದಲ್ಲಿ ತಿಳ್ಕೊಳ್ಳೋದಕ್ಕೆ ಹೋಗ್ತಾ ಇರುವಂತಹ ಈ ವಿಶಿಷ್ಟವಾದ ಪುಸ್ತಕ ಯಾವುದು ಅಂತಂದ್ರೆ, ನೀವು ಇಲ್ಲಿ ನೋಡ್ಬೋದು, ಶ್ರೀಚಕ್ರ ಪೂಜಾ ಪದ್ಧತಿ ಪ್ರಕಾಶನ ಅಂತ. ಈಗ ಶ್ರೀಚಕ್ರದ ಬಗ್ಗೆ ತುಂಬ ಜನ ಈ ಒಂದು ಶ್ರೀಚಕ್ರದ ಪೂಜಾ ಪದ್ಧತಿ ಬಗ್ಗೆ ತಿಳ್ಕೊಳ್ಬೇಕಂತ ತುಂಬ ಜನ ಪುಸ್ತಕಗಳನ್ನು ಹುಡುಕ್ತಾ ಇರ್ತೀರ. ಸೊ ಇವತ್ತು ನಮ್ಮ ಆದ್ಯ ಪುಸ್ತಕ ಭಂಡಾರದಲ್ಲಿ ಲಭ್ಯವಿರುವಂತಹ ಈ ಪುಸ್ತಕ ತುಂಬಾನೇ ವಿಸ್ತಾರವಾದ ಮಾಹಿತಿಗಳನ್ನು ಒಳಗೊಂಡಿರುವಂತಹ ಪುಸ್ತಕ ಆಗಿದೆ. ಸೊ ಹಾಗಾದ್ರೆ ಈ ಪುಸ್ತಕದ ಒಳಗಡೆ ಏನಿದೆ, ಈ ಪುಸ್ತಕದ ಲೇಖಕರು ಯಾರು, ಈ ಪುಸ್ತಕದ ಒಳಗಡೆ ಇರುವಂತಹ ಎಲ್ಲ ವಿಷಯಗಳು ಏನಂತ ನಾವೀಗ ತಿಳ್ಕೊಳ್ಳೋಣ. ಮೊದಲನೇದಾಗಿ ನೀವು ಇಲ್ಲಿ ನೋಡ್ಬೋದು, ಪುಸ್ತಕದ ಹೆಸರು ಬಂದ್ಬಿಟ್ಟು ಶ್ರೀಚಕ್ರ ಪೂಜಾ ಪದ್ಧತಿ ಪ್ರಕಾಶ ಅಂತ ಹೇಳ್ಬಿಟ್ಟು. ಈ ಪುಸ್ತಕದ ಒಂದು ಹಿಂದಿ ವ್ಯಾಖ್ಯಾನ, ಈ ಪುಸ್ತಕ ಅಂತಂದ್ರೆ ಹಿಂದಿಯಲ್ಲಿ ಇದ್ದಂತಹದ್ದನ್ನ ವ್ಯಾಖ್ಯಾನ ಮಾಡಿರುವಂಥವ್ರು ಶ್ರೀ ಸ್ವಾಮಿ ಶಾಂತಿ ಧರ್ಮಾನಂದ ಸರಸ್ವತಿ ಹೃಷಿಕೇಶ ಅಂತ ಹೇಳಿ. ಇದನ್ನ ಕನ್ನಡಕ್ಕೆ ಅನುವಾದ ಮಾಡಿರುವಂಥವ್ರು ಶ್ರೀ ಸ್ವಾಮಿ ಆತ್ಮ ಪ್ರಕಾಶಾನಂದ ಸರಸ್ವತಿ ಬದರಿ ಅಂತ ಹೇಳ್ಬಿಟ್ಟು ಇವರು ನಮಗೆ ಕನ್ನಡಕ್ಕೆ ಅನುವಾದವನ್ನ ಮಾಡಿದ್ದಾರೆ. ಹಾಗಾದ್ರೆ ಈ ಪುಸ್ತಕದ ಒಳಗಡೆ ಇರುವಂತಹ ಪುಟಗಳ ಸಂಖ್ಯೆ ಎಷ್ಟು ಅಂತ ನಾವೀಗ ಮೊದಲು ನೋಡೋಣ. ಈ ಪುಸ್ತಕದಲ್ಲಿರುವಂತಹ ಪುಟಗಳ ಸಂಖ್ಯೆ ಒಟ್ಟು 488 ಪುಟಗಳನ್ನ ಈ ಪುಸ್ತಕ ಒಳಗೊಂಡಿದೆ. ನೀವು ಇಲ್ಲಿ ನೋಡ್ಬೋದು, 488 ಪುಟಗಳಿರುವಂತಹ ವಿಶಿಷ್ಟವಾದ ಮತ್ತು ವಿಸ್ತಾರವಾದಂತಹ ಶ್ರೀಚಕ್ರದ ಪೂಜಾ ಪದ್ಧತಿಯನ್ನು ಒಳಗೊಂಡಿರುವಂತಹ ಪುಸ್ತಕ ಇದಾಗಿದೆ. ಈಗ ಈ ಪುಸ್ತಕದ ಒಂದು ಪರಿವಿಡಿಲಿ ಏನಿದೆ ಅಂದ್ರೆ, ಈ ಶ್ರೀಚಕ್ರದ ಕುರಿತಾದಂತಹ ವಿಷಯಗಳು ಏನಿದೆ ಅಂತ ನಾವೀಗ ನೋಡೋಣ. ಈ ಪರಿವಿಡಿಯನ್ನ ನೀವು ನೋಡಿದ ತಕ್ಷಣಕ್ಕೆ ಗೊತ್ತಾಗುತ್ತೆ ನಿಮ್ಗೆ ತುಂಬಾ ವಿಷಯಗಳು ಈ ಪುಸ್ತಕದಲ್ಲಿ ಇದೆ. ಮೊದಲನೇದಾಗಿ ಭೂಮಿಕೆ ಅಂತ ಇದೆ, ಶ್ರೀ ವಿದ್ಯಾ ಪರಿಚಯ, ಶ್ರೀಚಕ್ರ, ಶ್ರೀ ಗುರು ಪರಂಪರಾ, ದೀಕ್ಷೆ, ಅಧ್ವಾ, ಮುಹೂರ್ತ ಅಂತ ಇದೆ. ಮೂರನೇದಾಗಿ ಉಪಕ್ರಮ ಪ್ರಕರಣ ಅಂತ ಇದೆ. ಇದರಲ್ಲಿ ಅನುಷ್ಠಾನ ಲಕ್ಷಣ, ಕಾಲ ನಿರ್ಣಯ, ಗುರು ಆಚಾರ್ಯರ ಲಕ್ಷಣ, ಜಾಪಕನ ಲಕ್ಷಣ, ಅನುಷ್ಠಾನ ಯೋಗ್ಯ ದೇಶ. ಸೊ ಈ ರೀತಿ ಇನ್ನು ಹಲವಾರು ವಿಶೇಷವಾದ ಮಾಹಿತಿಗಳು ನಿಮಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು. ಮತ್ತೆ ಹಾಗೆ ದೇವತಾ ವಿಷಯದ ವಿಚಾರ, ಸಾಮಗ್ರಿಯಾದಿ ವಿಷಯದ ವಿಚಾರ, ಕೂರ್ಮ ಚಕ್ರ ವಿಧಾನ, ಸ್ಥಂಡಿಲ ನಿರ್ಮಾಣ. ಸೊ ಈ ರೀತಿ ಇನ್ನೂ ವಿಷಯಗಳನ್ನ ಈ ಪುಸ್ತಕ ಒಳಗೊಂಡಿದೆ. ಹಾಗೆ ಇಲ್ಲಿ ನೋಡ್ಬೋದು ನಾವು, ಈ ಪರಿವಿಡಿಯನ್ನ ನಾವು ತೆಗೆದು ನೋಡ್ತಾ ಹೋದಾಗೆಲ್ಲ ಇಲ್ಲಿ ತುಂಬಾ ವಿಷಯಗಳನ್ನ ಈ ಪುಸ್ತಕ ಒಳಗೊಂಡಿದೆ. ಈಗ ಈ ಪುಸ್ತಕದ ಒಂದು ಮುಖ್ಯ ಪುಟದಲ್ಲಿ, ಅಂದ್ರೆ ಮುಖ್ಯವಾದ ಪುಟವನ್ನ ನಾವೀಗ ನೋಡೋಣ. ಈ ಪುಸ್ತಕದ ಮುಖ್ಯವಾದ ಮೊದಲನೇ ಪುಟವನ್ನ ನಾವೀಗ ನೋಡೋದಾದ್ರೆ ಭೂಮಿಕೆ ಅಂತ ಇದೆ. ಈ ಭೂಮಿಕೆಯಲ್ಲಿ ಇರುವಂತಹ ವಿಷಯಗಳೇನಂತ ನಮ್ಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು. ಶ್ರೀ ವಿದ್ಯಾ ಪರಿಚಯ ಅಂತ ಇದೆ. ಪರಬ್ರಹ್ಮ ಸಚ್ಚಿದಾನಂದಮಯಿ ಧಾರಣ ಶಕ್ತಿಯೇ ಧರ್ಮ ಮಹಾಭಾರತದಲ್ಲಿ ಹೀಗೆ ಹೇಳಿದೆ ಅಂತ ಹೇಳ್ಬಿಟ್ಟು ಆ ಒಂದು ಯಾವ ಪರ್ವದಲ್ಲಿ ಬರುತ್ತೆ, ಯಾವ ಒಂದು ಶ್ಲೋಕ ಆಗಿರುತ್ತೆ, ಅದರ ಒಂದು ವಿಶೇಷವಾದ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಮತ್ತೆ ಇಲ್ಲಿ ಒಂದು ಶ್ಲೋಕ ಕೊಟ್ಟಿದ್ದಾರೆ, ಅದಕ್ಕೆ ವಿಸ್ತಾರವಾದ ಒಂದು ವಿವರಣೆಯನ್ನು ಸಹ ಇಲ್ಲಿ ಕೊಟ್ಟಿದ್ದಾರೆ. ಈ ರೀತಿಯ ಇನ್ನೂ ಹಲವಾರು ವಿಷಯಗಳನ್ನು ಈ ಪುಸ್ತಕ ಒಳಗೊಂಡಿದೆ. ಅಂದರೆ ಈ ಪರಿವಿಡಿಯಲ್ಲಿ ಬರುವಂತಹ ಈ ಎಲ್ಲ ವಿಚಾರಗಳನ್ನು ಕೂಡ ಹಾಗಾದ್ರೆ ಮತ್ತೆ ಯಾಕೆ ತಡ, ಯಾರೆಲ್ಲ ಈ ಶ್ರೀಚಕ್ರ ಪೂಜಾ ಪದ್ಧತಿಯ ವಿಸ್ತಾರವಾದಂತಹ ಪುಸ್ತಕವನ್ನು ಹುಡುಕ್ತಾ ಇದ್ದೀರಾ, ಸೊ ಇಲ್ಲಿ ಕಾಣಿಸ್ತಿರೋಂಥ ಈ ಸಂಖ್ಯೆಗೆ ನೀವು ಒಂದು ವಾಟ್ಸಪ್ನ ಮಾಡಿ ಶ್ರೀಚಕ್ರ ಅಂತ ಹೇಳ್ಬಿಟ್ಟು ನೀವು ವಾಟ್ಸಪ್ನ ಮಾಡಿದ್ರೆ ಸಾಕು, ಈ ಪುಸ್ತಕದ ಪೇಮೆಂಟ್ ಡೀಟೇಲ್ಸನ್ನು ಕಳಿಸ್ಕೊಡ್ಲಾಗತ್ತೆ. ಅದಕ್ಕೆ ನೀವು ಪೇಮೆಂಟ್ನ ಮಾಡಿ ಸ್ಕ್ರೀನ್ಶಾಟ್ ನಿಮ್ಮ ವಿಳಾಸವನ್ನು ಕಳಿಸಿದ್ರೆ ಸಾಕು, ಈ ಪುಸ್ತಕವನ್ನು ನಿಮ್ಮ ವಿಳಾಸಕ್ಕೆ ಪೋಸ್ಟ್ನ ಮಾಡಲಾಗತ್ತೆ. ಹಾಗೆಯೇ ಈಗ ನಾವು ಈ ಪುಸ್ತಕದ ಒಳಗಡೆ ಇರುವಂತಹ ವಿಷಯಗಳ ಬಗ್ಗೆನೂ ಕೂಡ ಸ್ವಲ್ಪ ತಿಳ್ಕೊಂಡ್ವಿ. ಅಂದರೆ ಈ ಪುಸ್ತಕದ ಒಳಗಡೆ ಇರುವಂತಹ ವಿಚಾರಗಳ ಬಗ್ಗೆ ನಾನು ನಿಮಗೆ ಪರಿವಿಡಿಯಲ್ಲಿ ಒಂದು ಸ್ವಲ್ಪ ತಿಳಿಸಿದ್ದೀನಿ. ಆದರೆ ಈ ಪುಸ್ತಕದಲ್ಲಿರುವಂಥ ಮಾಹಿತಿಗಳು ತುಂಬ ಅಂದರೆ ತುಂಬಾ ಇದೆ. ಅದನ್ನು ನಾನು ನಿಮಗೆ ಹೇಳ್ತಾ ಹೋದ್ವಿ ಅಂತಂದರೆ ಹೆಚ್ಚು ಕಡಿಮೆ ತುಂಬ ಸಮಯ ಹಿಡಿಯುತ್ತೆ. ಹಾಗಾಗಿ ಈ ಪುಸ್ತಕದ ಒಂದು ಪರಿವಿಡಿಯನ್ನು ನೀವು ನೋಡ್ಬೇಕಂತಂದ್ರೂ ಕೂಡ ವಾಟ್ಸಪ್ಪಲ್ಲಿ ಒಂದು ಶ್ರೀಚಕ್ರ ಪುಸ್ತಕ ಅಂತ ಹೇಳ್ಬಿಟ್ಟು ನೀವು ಹಾಕಿದ್ರೆ ಸಾಕು, ಅದರ ಒಂದು ಕಂಪ್ಲೀಟ್ ಪರಿವಿಡಿಯನ್ನು ನಾನು ನಿಮಗೆ ಕಳಿಸ್ಕೊಡ್ತೀನಿ. ಅದನ್ನು ನೋಡಿ ಬೇಕಾದರೆ ನೀವು ಆಮೇಲೆ ಈ ಪುಸ್ತಕವನ್ನು ಕೂಡ ತಗೊಳ್ಬೋದು. ಸೊ ಈಗ ನಾವು ಒಟ್ಟಿನಲ್ಲಿ ಈ ಪುಸ್ತಕದ ಒಂದು ಬೆಲೆ ಎಷ್ಟು ಅಂತ ನಾವೀಗ ನೋಡೋದಾದ್ರೆ, ಈ ಪುಸ್ತಕದ ಬೆಲೆ ಬಂದ್ಬಿಟ್ಟು 1000 ರೂಪಾಯಿಗಳಾಗಿದೆ. ಯಾಕಂದರೆ ತುಂಬಾ ವಿಸ್ತಾರವಾದ ಮತ್ತು ಸ್ಪಷ್ಟವಾದ ಮಾಹಿತಿಗಳನ್ನು ಈ ಪುಸ್ತಕ ಒಳಗೊಂಡಿರೋದ್ರಿಂದ ಈ ಪುಸ್ತಕದ ಬೆಲೆ 1000 ರೂಪಾಯಿ ಆಗುತ್ತೆ. ಜೊತೆಗೆ ಇದರ ಒಂದು ಪೋಸ್ಟಲ್ ಚಾರ್ಜು ಕೂಡ ನಿಮಗೆ ಎಕ್ಸ್ಟ್ರಾ ಇರುತ್ತೆ. ಸೊ ಹಾಗಾದ್ರೆ ಮತ್ತೆ ಯಾಕೆ ತಡ, ಯಾರಿಗೆಲ್ಲ ಬೇಕು ಈ ಸಂಖ್ಯೆಗೆ ಒಂದು ವಾಟ್ಸಪ್ನ ಮಾಡಿ ಈ ಪುಸ್ತಕವನ್ನು ತಗೊಳ್ಬಹುದು. ನಮಸ್ಕಾರ.